ಕೊಟ್ಟೂರು ಪಟ್ಟಣದ ಚಾನುಕೋಟಿ ಮಠದ ಹಿಂಭಾಗ ವರದಕ್ಷಿಣೆ ಕಿರುಕುಳಕ್ಕೆ ಬೇಸತ್ತು ಮೂವತ್ತು ವರ್ಷದ ಸೌಮ್ಯ ಟಿ ನೇಣಿಗೆ ಶರಣಾಗಿದ್ದಾಳೆ. ಗಂಡ ಸಂತೋಷ್, ಮಾವ ಜಯಣ್ಣ, ಅತ್ತೆ ಉಷಾ ವರದಕ್ಷಿಣೆಗಾಗಿ ಮತ್ತು ಸ್ವತಂತ್ರವಾಗಿ ಇರಲು ಬಿಡದೆ ಮದುವೆಯಾಗಿ ಒಂಬತ್ತು ವರ್ಷದವರೆಗೂ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಚಿತ್ರಹಿಂಸೆ ಕೊಟ್ಟಿರುವುದರಿಂದ ಗಂಡ ಮತ್ತು ಅತ್ತೆಯ ಹಿಂಸೆ ತಾಳಲಾರದೆ ಸೌಮ್ಯ ಟಿ ನೇಣಿಗೆ ಶರಣಾಗಿದ್ದಾಳೆ ಎಂದು ಮೃತಪಟ್ಟ ಮಹಿಳೆಯ ಅಣ್ಣ ಸೋಮಶೇಖರ್, ತಮ್ಮ ಕೊಟ್ರೇಶ್, ತಂದೆ ಬಸವರಾಜ್ ತಿಮ್ಲಾಪುರು ನಿವೃತ್ತಿ ಶಿಕ್ಷಕರು ಇವರು ನಮ್ಮ ಬಿಎಸ್ಪಿ ನ್ಯೂಸ್ನೊಂದಿಗೆ ತಿಳಿಸಿದರು. ಸೌಮ್ಯ ಟಿ ತವರು ಮನೆ ಕೂಡ್ಲಿಗಿ ತಾಲೂಕಿನ ಹಿರೇಹೆಗ್ದಾಳ್ ಗ್ರಾಮ. ಗಗನ್ ಎಂಬ ಒಂಬತ್ತು ವರ್ಷದ ಮಗು ಇತ್ತು. ಇಂತಹ ಕಾಲದಲ್ಲೂ ವರದಕ್ಷಿಣೆ ಕಿರುಕುಳ ಕೊಡುತ್ತಿದ್ದಾರೆ ಎಂದರೆ ಎಷ್ಟರ ಮಟ್ಟಿಗೆ ಸರಿ? ದಯವಿಟ್ಟು ಸೌಮ್ಯ ಟಿ ಎಂಬುವವರ ಸಾವಿಗೆ ಒಂದು ನ್ಯಾಯ ಕೊಡಿಸಿ ಎಂದು ಬಿಎಸ್ಪಿ ನ್ಯೂಸ್ನೊಂದಿಗೆ ನಾವು ನಡೆದ ನೋವು ಸಂಗತಿಗಳೊಂದಿಗೆ ಮಾತನಾಡಿದರು. ವರದಿಗಾರ ಕೋಗಳಿ ಉಮೇಶ್.
ನಾನು ಸೌಮ್ಯವರ ಮೂರನೇ ಅತ್ತೆ. ನನಗೆ ತುಂಬ ಪ್ರೀತಿಯ, ಇಂಥ ಸಣ್ಣವಳು ತೆಗೆದು ತುಂಬ ಪ್ರೀತಿಯಿಂದ ನಾನು ಸಾಕಿದ್ದೆ ಅವಳನ್ನ. ಅವಳು ಮದುವೆ ಮಾಡ್ಕೊಂಡಾಗಿಂದನೂ ಹೇಳ್ತಾ ಇದ್ಲು, ಅತ್ತೆ ನನಗೆ ಹಂಗೆ ಮಾಡ್ತಾರೆ, ಅತ್ತೆ ನನಗೆ ಹಿಂಗೆ ಮಾಡ್ತಾರೆ. ಈಗಿನ ಕಾಲದಲ್ಲಿ ಒಂದು ಫೋನ್ ಕೊಡಲ್ಲ ಅಂದರೆ ಯಾರು ಒಪ್ತಾರೆ ಹೇಳಿ? ಒಬ್ಬ ತರಕಾರಿ ಮಾರೋರು, ಒಬ್ಬರು ಬೀದಿ ಕಸ ಹೊಡೆಯೋರ ಹತ್ರನೂ ಫೋನ್ ಇರುತ್ತೆ. ನನ್ನ ಸೊಸೆ ಹತ್ರ ಇವತ್ತಿಗೂ ಅವ್ರು ಫೋನ್ ಕೊಟ್ಟಿಲ್ಲ. ನಾವಾಗಿ ಫೋನ್ ಕೊಡಿಸಿದ್ರು ಆ ಫೋನ್ ಅವರು ಡಿಸ್ಕನೆಕ್ಟ್ ಮಾಡಿದರು. ನಾವು ಯಾರು ಅತ್ತೆಗಳಂತ ಹೋಗಂಗಿಲ್ಲ. ಒಂಬತ್ತು ವರ್ಷ ಆದರೂ ಅವ್ರ ಮನೆಯಲ್ಲಿ ನಾವು ಯಾವತ್ತೂ ಕೈ ಊರಿ ಇವತ್ತವರೆಗೂ ಒಂದು ತುತ್ತು ಊಟ ಮಾಡಿಲ್ಲ, ಒಂದು ತಟ್ಟೆಗೆ ನಮ್ಗೆ ಊಟ ಹಾಕಿಲ್ಲ. ಅವ್ರು ನಮ್ಗೆ ಹೋದ್ರೂ ನಮ್ಮನ್ನ ಅಷ್ಟಕ್ಕೆ ಹೊರಗಡೆನೆ ಕೂಡಿಸಿ ಹೊರಗಡೆ ಕಳಿಸಿದ್ರು. ಒಳಗಡೆ ನಾವು ಹ್ಯಾಂಡ್ ವಾಶ್ ಮಾಡಕ್ಕೆ ಹೋದ್ರೂ ನಮ್ಮ ಹಿಂದೆನೇ ಬರ್ತಾ ಇದ್ರು ಅವ್ರ ಅತ್ತೆ. ನಮ್ಮ ಮನೆ ಫಂಕ್ಷನ್ಗೆ ಏನಕ್ಕೆ ಬರಲಿ, ಅವ್ರ ತಮ್ಮಗಳು ಮದ್ವೆ ಮಾಡಿದ್ರು. ಮದ್ವೆ ಮಾಡಿದ್ರೆ ತಂಗಿನೇ ವಾರಗಟ್ಲೆ ಕಳಿಸ್ದಾಗೆ ಯಾ ಗಂಡನ ಮನೆಯವ್ರು ಇರ್ತಾರೆ ಹೇಳಿ ಸರ್ ನೀವು? ಗಂಡನ ಮನೆ ಅಂದಮೇಲೆ ತವ್ರ ಮನೆ ಅಂದಮೇಲೆ ಮದುವೆಗೆ ಅಂತ ಹೋಗ್ತಾರೆ. ನಿಮ್ಮ ಹೆಂಡ್ತಿಯರ್ನು ಕಳಿಸ್ತೀರಾ ಇಲ್ವೋ ವಾರಗಟ್ಲೆ ತವ್ರ ಮನೆಗೆ? ಬಂದ್ಲ ಅವ್ರ ಜೊತೆಗೆ ಬರೋದು. ಒಂದು ಗಾಡಿಗೆ ಹತ್ತು ಜನ ಹತ್ಕೊಂಡ್ರು ಒಂದೇ ಗಾಡಿಗೆ ಬರ್ತಾರೆ. ಅವ್ರ ಜೊತೆಗೆ ಕುತ್ಕೋಬೇಕು, ಯಾರ ಜೊತೆಗೆ ಬೆರಂಗಿಲ್ಲ, ಯಾರ ಜೊತೆಗೆ ಮಾತಾಡಂಗಿಲ್ಲ, ಅವ್ರ ಜೊತೆನೇ ಇರಬೇಕು ಅವಳು. ಅವಳ ಜೊತೆ ಅವ್ರ ಹಿಂದೆನೆ ಬಾಲಂಗೋಸಿ ಥರ ಬಸ್ಸು ನಿಂತು, ಆ ಮದ್ವೆ ಮುಗಿತಾ ಯಾರೋ ಥರ್ಡ್ ಪರ್ಸನ್ ಬರ್ತಾರಲ್ಲ, ನಡಿಯಮ್ಮ ಅವರು ಬ್ಯಾಗ್ ತಗೊಂಡು. ಏನಂತ ಗೌರ್ಮೆಂಟ್ ಅಪಾಯಿಂಟ್ ಕೆಲಸ ಇವ್ರದ್ದು?
ಏನು ಅವ್ರದ್ದು ಹಾಳಾಗಿ ಹೋಗ್ತಿತ್ತು. ಅಂಗಡಿಲೂ ಮನೇಲೂ ಇರಂಗಿಲ್ಲ, ಮನೆಗಿರೋಕ್ಕೂ ಬಿಡಂಗಿಲ್ಲ, ಮನೆಗೆದ್ರೆ ಅಕ್ಕಪಕ್ಕದವ್ರ ಜೊತೆ ಮಾತಾಡಂಗಿಲ್ಲ, ಯಾರ ಜೊತೆ ನಮ್ಗೆ ಅಕ್ಕಪಕ್ಕದವ್ರು ನೆಂಟಸ್ಥಾನ ಇರಂಗಿಲ್ಲ. ಅವಳ ಹತ್ರ ಫೋನ್ ನಂಬರು ಇಲ್ಲ. ನಮ್ಮ ಫೋನ್ ಕೊಡ್ತೀವಿ ನಾವು ಮಾತು ನೋಡಿ, ನಮ್ಮ ಫೋನಿಂದ ಯಾವತ್ತು ನಾವು ಸೋದ್ರ ಅತ್ತೆ ಆದ್ರೂ ಅಷ್ಟು ಪ್ರೀತಿಯಿಂದ ನಾನು ಸಣ್ಣ ಹುಡ್ದಾಗಿಂದ ಅವಳು ನನ್ನ ಅಮ್ಮ ಅಮ್ಮ ಅಂತ ಅವಳ ಅಮ್ಮನ ಕೂಡ ಅಷ್ಟು ಪ್ರೀತಿ ಮಾಡ್ತಿಲ್ಲ, ನಾನು ಅಷ್ಟು ಪ್ರೀತಿ ಮಾಡ್ತಿದ್ಲು. ನಾನು ಮನೇಲಿ ಇದ್ದಿದ್ದೆ, ಅವಳಷ್ಟು ಚೆನ್ನಾಗಿ ನಾನು ಎಲ್ಲ ಮಕ್ಕಳು ಅವಳು ಸಾಕಿದ್ದೀನಿ. ನಾನು ಮದುವೆ ಫಂಕ್ಷನ್ಗೆ ಹೋದ್ರು ನನ್ನ ಜೊತೆಗೆ ಅಮ್ಮ ಅಂತ ಬರ್ತಾ ಇದ್ಲು ಅವಳು. ಅಷ್ಟು ನನ್ನ ಪ್ರೀತಿ ಅವಳಿಗೆ. ನನಗೆ ಒಂದು ಫೋನ್ ಕೊಟ್ಟು ಮಾತಾಡಿಲ್ಲ ಅವರು. ನಾವು ಕದ್ದು ಮುಚ್ಚಿ ಅವ್ರ ಮನೇಲಿ ತವ್ರ ಮನೆಗೆ ಬಂದಾಗೆ, ಅವಾಗ ಬಂದಾಗೂ ನಾನು ಮಾತಾಡೋಂಗಿಲ್ಲ ಫೋನಲ್ಲಿ. ಅದನ್ನು ರೆಕಾರ್ಡ್ ಮಾಡ್ಕೊತಿದ್ರು ಸರ್ ಅವರು. ಫೋನಲ್ಲಿ ಮಾತಾಡಿದ್ರಲ್ಲ, ಏನು ಮಾತಾಡಿದಾಳೆ ಏನಿಲ್ಲ, ಅವ್ರ ಗಂಡ ಫೋನ್ ಕೊಟ್ಟು ಮಾತಾಡ್ತಿದ್ದ, ಅವನು ರೆಕಾರ್ಡ್ ಮಾಡ್ಕೊತಿದ್ದ. ರೆಕಾರ್ಡ್ ಮಾಡಿ ಏನೇನು ಮಾತಾಡಿದ್ದಾರೆ ಏನೇನಿಲ್ಲ ಅಂತ. ಯಾರೋ ಒಂದು ಬೇಜಾರಾದಾಗ ಏನಾಗೈತೆ ಅಕ್ಕಿಗೆ, ಯಾಕೆ ಹಂಗೆ ಮಾಡ್ತಾಳೆ ಮತ್ತೆ ಅಂತ ಬಂದ ಬೈದ ಬೈತಾಳೆ ಅಂತ ಅದನ್ನು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ಅವರು. ಪ್ರತಿಯೊಂದನ್ನು ರೆಕಾರ್ಡ್ ಮಾಡ್ಕೊಂಡು ಮಾತಾಡಿದ್ದಾರೆ. ಈಗಿನ ಕಾಲದಲ್ಲಿ ಹೇಳಿ ಸರ್ ನೀವು, ಫೋನ್ ಇಲ್ದಂಥ ವ್ಯಕ್ತಿ ಯಾರಾದರೂ ಇದ್ದಾರಾ ಈ ಪ್ರಪಂಚದಲ್ಲಿ? ಒಂದು ಕಸ ಹೊಡೆಯೋರು, ಮುನ್ಸಿಪಾಲ್ಟಿ ಕಸ ಹೊಡೆಯೋರು, ರೋಡಲ್ಲಿ ಇರೋರು, ಬೀದಿ ತರಕಾರಿ ವ್ಯಾಪಾರ ಮಾಡೋರ ಹತ್ರ ಫೋನ್ ಇರುತ್ತೆ. ನಮ್ಮ ಸೊಸೆ ಹತ್ರ ಫೋನ್ ಇಲ್ಲ, ಫೋನ್ ಕಾಂಟ್ಯಾಕ್ಟಲ್ಲೂ ಇಲ್ಲ, ಯಾರ ಜೊತೆಗೂ ಮಾತಾಡೋಂಗೂ ಇಲ್ಲ. ಯಾಕೀಗ ಈ ಥರ ಹಿಂಸೆ? ಅವಳಿಗೆ ಏನು ಕೊಟ್ಟಿಲ್ಲ, ಎಲ್ಲ ಕೊಟ್ಟಿದ್ದೀವಿ, ಇಂಥದ್ದು ಕೊಟ್ಟಿಲ್ಲ ಅನ್ನಂಗಿಲ್ಲ. ಏನಾರು ಕಮ್ಮಿ ಮಾಡಿದ್ದೀವಾ? ಒಂದು ಟೀ ಇಲ್ಲ, ಒಂದು ಕಾಫಿ ಇಲ್ಲ. ಯಾರು ಬಂದ್ರೂ ಹಂಗೆ, ಅಯ್ಯೋ ಯಾಕೆ ಬಂದಿದ್ದೀರಾ, ಹ್ಞೂ ಅವ್ರು ಎಲ್ಲಿರ್ತಾರೋ ಅಲ್ಲೇ ಹೋಗಿ ನಾವು ಮಾತಾಡಿಸ್ಬೇಕು. ನಾವು ಮನೆಗೆ ಬಂದಿದ್ದೀವಿ ಗೆಸ್ಟ್ ಅಂತ ನಮ್ಮನ್ನು ಮಾತಾಡ್ಸಂಗಿಲ್ಲ ಅವರು.
ಓಕೆ.
ಮೃತ ಸೌಮ್ಯರ ಅತ್ತೆ ಅವರು ಮಾಡಬೇಕು ಅಂತಲೇ ಉದ್ದೇಶಪೂರ್ವಕವಾಗಿ ಕುತ್ತಿಗೆ ಈಜಿಗೆ ಸಾಯ್ಸ್ಯಾರ ನೋಡಪ್ಪ. ಹ್ಞೂ ಸಿಕ್ಕಾಪಟ್ಟೆ ಈ ಮದುವೆಯಾಗಿ ಒಂಬತ್ತು ವರ್ಷದಿಂದನೂ ಚಿತ್ರಹಿಂಸೆನೇ, ಒಂದು ದಿವಸನೂ ನೆಮ್ಮದಿ ಇಲ್ಲ ಹುಡುಗಿ. ನಾವು ಇವತ್ತು ಸರಿ ಹಾಕರೆ ನಾಳೆ ಸರಿ ಹಾಕರೆ ಕೇಳಿ ಕೇಳಿದ್ದೆಲ್ಲ ಕೊಟ್ಟಿವಿ, ಅಂದರೂ ಕೂಡ ಇಷ್ಟು ತಲೆನೋವು ಕೊಟ್ಟಾರ.
ಮಕ್
ಕೊನೆಗೆ ನೇಣು ಹಾಕೇ ಬಿಟ್ರು. ಇವಾಗ ನಾವೇನು ಮಾಡೋಣ? ಪ್ರತಿಯೊಂದು ಕೊಟ್ಟಿವಿ. ಅವ್ರು ಏನು ಕೇಳ್ತಾರ, ಬಂಗಾರ ಕೇಳಿದ್ರ, ಬೆಳ್ಳಿ ಕೇಳಿದ್ರ, ದುಡ್ಡು ಕೇಳಿದ್ರ, ಏನು ಕೇಳಿದ್ರು ಕೊಟ್ಟಿವಿ. ಲಾಸ್ಟಿಗೆ ನೋಡಿದರೆ ಸೈಟ್ ಕೇಳಿದ್ರು, ಮನೆ ಕಟ್ಸ್ಕೊಟ್ಟಿವಿ, ಎಲ್ಲವನ್ನು ತಗೊಂಡು ಲಾಸ್ಟಿಗೆ ಅವ್ರೇನು ನೇಣು ಹಾಕ್ಬಿಟ್ರು ನೋಡಪ್ಪ. ಇವಾಗ ನಮಗೇನು ಹೇಳ್ತಾರ ಅವರು ಹೇಳಲಿ. ಎಲ್ಲರೂ ದಯಮಾಡಿ ನಮ್ಮ ಹುಡುಗಿಗೆ ನ್ಯಾಯ ಮಾಡಿಕೊಡ್ರಪ್ಪ ಎಲ್ಲರೂ.
ಅವ್ರು ಯಾರ್ಯಾರಮ್ಮ? ಅವ್ರ ಅತ್ತೆ ಮಾವನ?
ಅವ್ರ ಅತ್ತೆ, ಅವ್ರ ಮಾವ, ಗಂಡನು, ಅತ್ತೆ ಗಂಡ ಮೇನ್ ಪಾಯಿಂಟು. ಹ್ಞೂ ಅವರಿಬ್ಬರೇ ನೋಡಪ್ಪ. ದಿನಾ ಹಿಂಸೆ ಅವ್ರ ಅತ್ತೆದಂತೂ ಹೇಳಬಾರ್ದು, ಚಿತ್ರ ಹಿಂಸೆ ಕೊಟ್ಟಾರ ನೋಡು. ಅಷ್ಟಿಷ್ಟು ಹಿಂಸೆ ಕೊಟ್ಟಿಲ್ಲ ಹುಡುಗಿಗೆ. ಒಬ್ಬರು ಅತ್ತೆ ಮನೆ ಅಂತ ಕಳಿಸ್ತಿರ್ಲಿಲ್ಲ, ಮಾವನ ಮನೆ ಅಂತ ಕಳಿಸ್ತಿರ್ಲಿಲ್ಲ, ಅಣ್ಣನ ಮನೆ ಅಂತ ಕಳಿಸ್ತಿರ್ಲಿಲ್ಲ. ಚಿಕ್ಕಪ್ಪ ದೊಡ್ಡಪ್ಪ ಬಂದರೆ ನೋಡೋಕ್ಕೆ ಬಿಡ್ತಿರ್ಲಿಲ್ಲ. ಅಂಗಡಿಗೆ ಹೋದ್ರು ಕೂಡ ಮಾತಾಡ್ಸಂಗಿಲ್ಲ. ಯಾರನ್ನ ಮಾತಾಡ್ಸಿದ್ರೆ ಯಾಕೆ ಬಂದ್ರಿ ಅಂತ ಕೇಳ್ತಿದ್ರು. ನಾವು ಇವತ್ತು ಸರಿ ಹೋಗೋಣ, ನಾಳೆ ಸರಿ ಹೋಗೋಣ ಅಂತ ಸುಮ್ಮನಿದ್ವಿ. ಇವಾಗ ನೋಡಿದರೆ ಈ ಥರ ಲಾಸ್ಟಿಗೆ ಫೈನಲ್ಲೇ ಕೊಟ್ಟು.
ಅವಳಿಗೆ ಯಾವ ರೀತಿ ಬರೀ ಕಿರುಕುಳಕ್ಕೆ ಹಿಂಸೆ ಅಂದರೆ ದೈಹಿಕವಾಗಿ, ಮಾನಸಿಕವಾಗಿ ಸಿಕ್ಕಾಪಟ್ಟೆ ಒಡೆಯೋದು, ಅವಳಿಗೆ ಪ್ರತಿಯೊಂದನ್ನು ತವ್ರ ಮನೆಗೆ ವಾಪಸ್ ಕಳಿಸೋದು, ವರದಕ್ಷಿಣೆಗೋಸ್ಕರ ಕಿರುಕುಳ ಕೊಟ್ಟಿರೋದು, ಈ ಥರ ಸಿಕ್ಕಾಪಟ್ಟೆ ತೊಂದರೆಗಳನ್ನ ಕೊಟ್ಟು, ಸಿಕ್ಕಾಪಟ್ಟೆ ಕಿರುಕುಳ ಕೊಟ್ಟು ಇವತ್ತಿನ ದಿನ ಅವಳು ಸಾವಿಗೆ ಕಾರಣ ಆಗಿದ್ದಾರೆ. ನೇಣು ಹಾಕಿದ್ದಾರೆ ಅವಳನ್ನ. ಒಬ್ಬ ಹೆಣ್ಮಗಳನ್ನ ಈ ಥರ ನೇಣು ಹಾಕಿರೋದಕ್ಕೆ ದಯವಿಟ್ಟು ನಮ್ಮ ಎಲ್ಲ ನಾಯಕರು ಮತ್ತು ಸಂಬಂಧಪಟ್ಟ ಇಲಾಖೆಯವರು ನ್ಯಾಯ ಕೊಡಿಸ್ಬೇಕಂತೇಳಿ ನಾವು ಅವ್ರ ಹತ್ರ ಕಳಕಳಿಯಿಂದ ಬೇಡ್ಕೊಂತ ಇದ್ದೀವಿ.